ಇದ್ದೇನೆ. ಓದೋದು ಹೋಗ್ತಾನೆ, ಪೇಪರ್ ಹೋಗ್ತಾನ?
ಒಳ್ಳೇದು.
ಓದೋದೇ ಬೇಡ ಅಂತೀರಾ? ಪುರುಷೋತ್ತಮರೇ, ನಾವು ನಿಮ್ಮ ಮಾತಾಪಿತರನ್ನ ವಿಚಾರಿಸಲಾಗಿ ಸದ್ಯಕ್ಕೆ ನೀವು ತಕ್ಕ ಮಟ್ಟಿಗೆ ವಿದ್ಯಾಭ್ಯಾಸವನ್ನ ಪೂರೈಸಿದ್ದು, ವ್ಯವಹಾರ ಜ್ಞಾನವನ್ನ ಪಡೆದಿರುವುದು ತಿಳಿದು ಬಂತು. ಆದ್ದರಿಂದ ನಾವು ನಿಮಗೆ ನಮ್ಮ ಪುತ್ರಿಯನ್ನ ಕೊಟ್ಟು ವಿವಾಹ ಮಾಡಬೇಕೆಂದು ಇಚ್ಛಿಸಿದ್ದೇವೆ. ಆದ್ದರಿಂದ ತಾವು ದಯಮಾಡಿ ನಮ್ಮ ಪುತ್ರಿಯನ್ನ ವಿಧಿಪೂರ್ವಕವಾಗಿ ವಿವಾಹವಾಗಿ ವಿದ್ಯಾಭ್ಯಾಸ ಮತ್ತು ಬ್ರಹ್ಮಚರ್ಯವನ್ನ ಸಮಾಪ್ತಿಗೊಳಿಸಿ ವೈವಾಹಿಕ ಜೀವನವನ್ನ ನಡೆಸಿಕೊಂಡು ಹೋಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ನೋಡಪ್ಪ, ನಿಮ್ಮ ಮಾತಾಪಿತರು ಪೋಷಕರನ್ನೆಲ್ಲ ಅವರು ವಿಚಾರ ಮಾಡಿದ್ದಾರೆ. ನಿನ್ನ ವ್ಯವಹಾರ ಜ್ಞಾನ ಸದ್ಯಕ್ಕೆ ಎಷ್ಟು ಬೇಕು ಅದು ತಿಳ್ಕೊಂಡಿದ್ಯಾ? ಹಾಗಾಗಿ ಯೋಗ್ಯವಾದ ವರ ಅಂತ ಅವರಿಗೆ ಗೊತ್ತಾಗಿದೆ. ಅವರ ಪುತ್ರಿಯನ್ನು ಕೊಟ್ಟು ವಿವಾಹ ಮಾಡಬೇಕು ಅಂತ ಅವರ ಅಪೇಕ್ಷೆ ಇದೆ. ನಿಂದೇನೋ ಡಿಮ್ಯಾಂಡ್ ಕೊಡಿದ್ರೆ ಲಾಸ್ಟ್ ಚಾನ್ಸ್ ಕೇಳ್ಬಿಡು. ಏನಾರು ಇದೆಯಾ? ಕ್ಯಾಮ್ರಾ ಆಫ್ ಮಾಡ್ರಪ್ಪ. ನೀವು ದೊಡ್ಡದು ಮಾಡ್ಬಿಡ್ತೀರಿ. ಅಂದ್ರೆ ಏನು ಡಿಮ್ಯಾಂಡ್ ಇಲ್ಲ. ಈ ವಿದ್ಯಾಭ್ಯಾಸವನ್ನು ಗುರುಕುಲದಲ್ಲಿ ಮಾಡ್ತಿದ್ದ, ತನ್ನ ಅನ್ನವನ್ನ ಭಿಕ್ಷಾಟನೆ ಮುಖಾಂತರ ಸಂಪಾದನೆ ಮಾಡ್ತಿದ್ದ. ಇದು ಕಾಶಿಯಾತ್ರೆ ಒಂದು ಪರಂಪರೆ. ಹಾಗಾಗಿ ಇದಕ್ಕೆ ರೈಟ್, 5 ನಿಮಿಷ ಇದೆಯಾ ಇದೆ.
ಆಫ್ ಮಾಡಿ ಸರ್ ಒಂದು ವಿಡಿಯೋ.
ಈಗ ಹೆಣ್ಣಿನ ಕಡೆಯವರು ಯಾರಿದ್ದೀರಿ? ಅಲ್ಲಿ ಎಂಟ್ರೆನ್ಸ್ ಇದೆಯಲ್ಲ.